ಫಸ್ಟು ಒಂದು ಲೋಟ ಕುಡ್ದೆ ನೋಡು ಮಗ, ಹೊಟ್ಟೆಲಿ ಒಂಥರ ಏನೋ ಬೆಂಕಿ ಇಟ್ಟಂಗೆ ಆಗೋಯ್ತು. ಉರಿ ಉರಿ, ಫಸ್ಟ್ ಟೈಮು ಅಲ್ವಾ, ಒಂಥರ ಕಲ್ಸ್ದಂಗೆ ಆಗೋಯ್ತು. ಎರಡು ಲೋಟ ಕುಡ್ದಿದ್ದಷ್ಟೇ ಜ್ಞಾಪಕ. ಆಮೇಲೆ ಅದೇನು ನಡೀತೋ ಆ ದೇವರೇ ಬಲ್ಲ. ನಾನು ಬೇಡ ಬೇಡ ಅಂತ ನಮ್ಮ ಫ್ರೆಂಡ್ಸು ಕುಡಿ ಕುಡಿ ಅಂತ ಫೋರ್ಸ್ ಮಾಡ್ಬಿಟ್ರು. ಕುಡ್ದೆ ಕುಡ್ದೆ, ಏನೋ ಒಂಥರ ಫಸ್ಟು ತಲೆ ಗಿರ್ರನಕ್ಕೆ ಶುರುವಾಯ್ತು, ಮೈ ಕೈ ಎಲ್ಲ ಸಡ್ಲಾಕ್ ಶುರುವಾಯ್ತು, ಒಂಥರ ಒಳ್ಳೆ ಬಾಯೆಲ್ಲ ಒಚ್ಚೊಚ್ಚು. ಪೆಪ್ಸಿ ಮಿಕ್ಸ್ ಮಾಡ್ಕೊಂಡು ಕುಡಿದ್ಬಿಟ್ಟೆ ಮಾತ್ರ. ಕುಡಿತಾ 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 ರಾಂಗ್ ಆಗ್ ಶುರು ಆಗದೆ ಕಣೋ. ಒಂಥರ ನಾನೇನ್ ಮಾಡ್ತೇನೆ ನನಗೆ ಗೊತ್ತಾಯ್ತಾ ಇಲ್ಲ. ಅವರು ಬೇಡ ಸಾಕು ಅನ್ನಕ್ಕೆ ಇಲ್ಲ ಉಯಿರಿ ತಿಕಾ ಮುಚ್ಕೊಂಡು ಉಯಿರಿ ಅನ್ಕೊಂಡು ಕೆಟ್ಟ ಕೆಟ್ಟದಾಗೆಲ್ಲ ಬೈಯಕ್ ಶುರು ಮಾಡ್ಬಿಟ್ಟಿದ್ದೀನಿ. ನನಗೆ ಗೊತ್ತ ನನಗೆ ಅದು ಆಗ್ತೈತೆ ಅಂತ ಗೊತ್ತಾಗ್ತಾ ಇದೆ, ಬಟ್ ಅದು ಏನೋ ನಾನು ಕಂಟ್ರೋಲ್ ಮಾಡಕ್ ಆಯ್ತಾ ಇಲ್ಲ. ಆ ಥರ ಗೊತ್ತಾಯ್ತಾ ನಾನು ಹೇಳ್ತಾ ಇರೋದು. ಅವ್ರು ಬೇಡ ಅಂತ ನಾನು ಲೋಟಕ್ಕೆ ಉಯ್ಕೊಂಡು ಉಯ್ಕೊಂಡು ಕುಡ್ದು ಹಾಕ್ಬಿಟ್ಟೆ ಅನ್ಕೋ. ಬೈತಾ ಬಿದ್ದಿದ್ದೀನಿ ಅವ್ರಿಗೆ. ಇಷ್ಟು ನೆನಪೈತೆ ನೋಡಪ್ಪ. ಆಮೇಲೆ ಅದೇನ್ ನಡೀತು, ಹೋಗಿ ಅದ್ ಹೆಂಗ್ ಮನಿಕೊಂಡ್ನೋ, ಬೆಳಗ್ಗೆ ಎದ್ ನೋಡಿದ್ರೆ ಹಾಸಿಗೆ ಮೇಲೆ ಇದೀನಿ, ಅದ್ ಹೆಂಗ್ ಹೋಗಿ ಮಲಿಕೊಂಡ್ನೋ ಆ ಭಗವಂತಂಗೆ ಗೊತ್ತು ಮಾತ್ರ. ಬೆಳಿಗ್ಗೆ ಹೇಳ್ತೀನಿ, ಏನೊಂಥರ ಮೈಯೆಲ್ಲ ಅಗ್ರ, ಏನೋ ಒಂಥರ ಏನ್ ಏನ್ ಬೇಕಾದ್ರೂ ಮಾಡ್ತೀನಿ ಅನ್ನೋ ಹುಮ್ಮಸ್ಸು, ಪ್ರಪಂಚನೇ ಗೆದ್ದು ಬಿಡ್ತೀನಿ ಅನ್ನೋ ಒಂಥರ ಕಾನ್ಫಿಡೆನ್ಸು. ಎದ್ದಿ ಓಡ್ಬಿಡ್ದ ಹಂಗ ಅನ್ಸ್ತಿತ್ತು. ಆದ್ರೆ ಒಂಚೂರು ತಲೆ ಹಿಡ್ಕೊಬಿಟ್ಟಿತ್ತು, ಮಧ್ಯಾಹ್ನವರೆಗೂ ಬಿಡ್ಲಿಲ್ಲ. ಟೀ ಕುಡಿದ್ಮೇಲೆ ಸರೋಯ್ತು.